ಬರ ಈ ಕಡೆಗೆ. ಅಡ್ಡ ಓಡಾಡ್ಬೇಡಿ ಮೇಡಮ್ ಅವರೇ, ಒಂಚೂರು ಸೈಡ್ನಿಂದ ಬಂದ್ಬಿಡ್ರಿ ಈ ಕಡೆಗೆ. ಮೇಡಮ್ ಅವರೇ, ನೀವು ಕಾಣಿಸಲ್ಲ, ಅಲ್ಲಿ ಬರ್ಬೇಕು. ನೀವು ಸೇರ್ಕೊಳ್ರಿ, ಆಫೀಸರ್ಸ್ಗಳೆಲ್ಲ ಸೇರ್ಕೊಳ್ಳಿ. ಈಗ ಒಂಚೂರು ಈಗ.
ತಾಳಿ ತಾಳಿ.
ಹಾಕ್ಲಿ ಹಾಕ್ಲಿ ತಾಳೋಣ, ಹಾಕ್ಬಿಟ್ಟು.
ಅಣ್ಣ, ಈ ಕಡೆ. ಅಂಕಲ್, ಅಲ್ಲಿಗೆ ಹೋಗಿ.
ಬರ್ರಿ.
ಸರ್.
ಈ ಕಡೆ ಈ ಕಡೆ ನೋಡಿ.
ಇನ್ನೊಂಚೂರು ದೂರದಿಂದ ತೆಗಿ ಸರ್, ನಮ್ಮನ್ನು ಹಾಕಿ ಹಾಕಿ ಸರ್.
ಫಸ್ಟ್ ಪೆದ್ದಣ್ಣನ ಹಾಕ್ರಪ್ಪ. ಅದೇನ ಏ ಪೆದ್ದಣ್ಣ ನಿಂದ ಹಾಕ್ಸ್ತೀನಿ ಬಿಡು.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ನೀರ್ ಹಾಕ್ಬಿಡಿ, ನೀರ್ ಹಾಕ್ಬಿಡಿ, ಸಾಕು. ಅದೇ ಇದು ಈ ಕಡೆ ನೋಡಿ ಪ್ರದೀಪ್ ಅವರು.
ಆಮೇಲೆ ನೀನೇ ಬೈಯಿ ನನಗೆ.
ಫೋನ್ ಮಾಡ್ತೀನಿ ಇರೋಣ.
ಆ, ನಿಮ್ಗೆಲ್ಲ ಗೊತ್ತಿದೆ ಆ, ನಾವು ಯಾವ ರೀತಿ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದೀವಿ ಅಂತ. ಈಗ ಜಾಗತಿಕ ತಾಪಮಾನ ಬಹಳ ವೈಪರೀತ್ಯದಿಂದ ಕೂಡಿದೆ. ಮಳೆಗಾಲದಲ್ಲಿ ನಮ್ಮಲ್ಲಿ ಬೇಕಾಗಿರ್ತಕ್ಕಂಥ ಅರಣ್ಯ ಇಲ್ಲ. ಆ ಶೇಕಡ ಮೂವತ್ತ್ ಮೂರರಷ್ಟು ಅರಣ್ಯ ಪ್ರದೇಶ ಇರಬೇಕು ಅನ್ನೋದು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಅರಣ್ಯ ಇಲಾಖೆಯವರ ನಿರ್ದೇಶನ. ಆದರೆ ನಮ್ಮ ಕರ್ನಾಟಕದಲ್ಲಿ ಶೇಕಡ ಹದಿನೆಂಟರಷ್ಟು ಅರಣ್ಯ ಪ್ರದೇಶ ಇದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಆ, ನಮ್ಮ ತಾಯಿಯವರ ಹೆಸರಿನಲ್ಲಿ ಒಂದು ಗಿಡವನ್ನ ನೆಟ್ಟು ಆ ಗಿಡವನ್ನ ಬೆಳೆಸ್ಬೇಕು. ಅಂದ್ರೆ ಭಾರತದಲ್ಲಿ ಸುಮಾರು ಒಂದು ಕೋಟಿ ಮೂವತ್ತ ಆ ಲಕ್ಷಕ್ಕೂ ಆ, ಅಧಿಕ ಜನಸಂಖ್ಯೆಯನ್ನ ಹೊಂದಿದ್ವಿ. ಅವರೆಲ್ಲರೂ ಸಹ ಒಂದೊಂದು ಗಿಡಗಳನ್ನ ನೆಟ್ರೆ ಆ, ಎಷ್ಟು ನೋಡಿ, ಸಾ ನೂರಾರು ಸಾವಿರಾರು ಕೋಟ್ಯಾಂತರ ಗಿಡಗಳ ಅರಣ್ಯ ಸಂಪತ್ತನ್ನ ನಾವು ಸೃಷ್ಟಿ ಮಾಡ್ಬೋದು. ಅಂದ್ರೆ ಕೈ ಕೈ ಸೇರಿದ್ರೆ ಒಗ್ಗಟ್ಟು ಅಂತ ನಾವು ಹೇಳ್ತೀವಲ್ಲ, ಆ ರೀತಿ ನೀವೆಲ್ಲರೂ ನಿಮ್ಮ ನಿಮ್ಮ ತಾಯಿಯವರ ಹೆಸರಿನಲ್ಲಿ ಒಂದು ಗಿಡವನ್ನ ನಿಮ್ಮ ಮನೆಯ ಸಮೀಪ ಆದ್ರೂ ಆಗಿರ್ಬೋದು, ಅಥವಾ ನಿಮ್ಮ ಜಮೀನು ಸಮೀಪ ಆಗಿರ್ಬೋದು, ಅಥವಾ ನೀವು ಎಲ್ಲಿ ವ್ಯಾಸಂಗ ಮಾಡ್ತಿದ್ರ ಆ ಶಾಲೆಯ ಅಲ್ಲಾದ್ರೂ ಆಗಿರ್ಬೋದು, ಒಂದು ಗಿಡವನ್ನ ಬೆಳೆಸಿ ಆ ಗಿಡಕ್ಕೆ ನಿಮ್ಮ ತಾಯಿಯ ಹೆಸರನ್ನ ಇಟ್ಟು ಅದನ್ನ ಪೋಷಣೆ ಮಾಡ್ಬೇಕು. ಏಕೆಂದ್ರೆ ತಾಯಿಯು ನಿಮ್ಮನ್ನ ಹೇಗೆ ಈ ಪೋಷಣೆ ಮಾಡ್ಕೊಂಡು ಬಂದು ಇಷ್ಟು ದೊಡ್ಡವ್ರನ್ನಂಗ್ ಮಾಡಿದ್ರು, ಅದೇ ರೀತಿ ಗಿಡವನ್ನು ಸಹ ತಾಯಿ ನಿಮ್ಮನ್ನ ಹೇಗೆ ಪೋಷಣೆ ಮಾಡ್ತಿದ್ರು, ನೀವು ತಾಯಿಯ ಸ್ಥಾನದಲ್ಲಿ ನಿಂತ್ಕೊಂಡು ಆ ಗಿಡವನ್ನ ಪೋಷಣೆ ಮಾಡ್ಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಸೊ ನೀವೆಲ್ಲರೂ ಸಹ ಆ, ನಮ್ಮ ಮುಂದಿನ ನಮ್ಮ ಅಳಿವಿಗಾಗಿ, ನಮ್ಮ ಉಳಿವಿಗಾಗಿ, ಆ ಮತ್ತೆ ಈ ಪ್ರಪಂಚದ ಉಳಿವಿಗಾಗಿ ನಾವೆಲ್ಲರೂ ಸಹ ಪರಿಸರವನ್ನ ಸಂರಕ್ಷಿಸಬೇಕು. ನಮ್ಮೆಲ್ಲರ ಕರ್ತವ್ಯ ಅದು. ನೀವೆಲ್ಲ ಮಕ್ಕಳ ಕೈ ಜೋಡಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಸರ್, ಎಲ್ಲ ಈ ಕಡೆ ನೋಡೋಕ್ ಮೇಡಮ್ ಅವರೇ, ನಾವಿಲ್ಲಿ ವಿಡಿಯೋ ಮಾಡ್ಬೇಕಾ?
ಊರಿಗೊಂದು, ಮನೆಗೊಂದು ಗಿಡ, ಊರಿಗೊಂದು ವನ. ಪರಿಸರ ರಕ್ಷಣೆ, ಪರಿಸರ ರಕ್ಷಣೆ, ಪರಿಸರ ರಕ್ಷಣೆ, ಪರಿಸರ ರಕ್ಷಣೆ. ಮನೆಗೊಂದು ಮರ, ಮನೆಗೊಂದು ಮರ, ಮನೆಗೊಂದು ಮರ.
ಯಾರು ಕಳ್ಸಂಗಿಲ್ಲ, ಎಲ್ಲ ಗಿಡಗಳು ನೆಟ್ಟು ಹೋಗ್ಬೇಕು ಒಂದೊಂದು ಒಂದೊಂದು. ಆ ಯಾರು ಹೋಗಂಗಿಲ್ಲ.
ನೆಲಮಂಗಲ ನಗರಸಭೆಯ ವ್ಯಾಪ್ತಿಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಐದನೇ ತಾರೀಕೆ ಮಾಡಬೇಕಾಯಿತು. ಕಾಲು ತುಳಿತದ ಕಾರಣದಿಂದ ಕಾರ್ಯಕ್ರಮ ಮುಂದೂಡಿ ಇವತ್ತು ಮಾಡ್ತಾ ಇದ್ದೀವಿ. ನೆಲಮಂಗಲ ನಗರಸಭೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ನಾವು ನಲ್ ನೆಲಮಂಗಲ ನಗರಸಭೆಯ ವತಿಯಿಂದ ಇವತ್ತು ಪ್ರಾರಂಭಿಕವಾಗಿ ಇವತ್ತು ನೂರು ಗಿಡಗಳನ್ನ ಸಸಿಗಳನ್ನ ನೆಡ್ತಾ ಇದ್ದೀವಿ. ಇದ್ರ ವಿಶೇಷ ಏನಪ್ಪಾ ಅಂದರೆ, ಎಲ್ಲ ನಮ್ಮ ನಗರಸಭಾ ಸದಸ್ಯರು, ಸಿಬ್ಬಂದಿ ವರ್ಗದವರು ಎಲ್ಲರೂ ಅವರವರ ತಾಯಿ ಹೆಸರಿನಲ್ಲಿ ನಾವು ಇವತ್ತು ಸಸಿಗಳು ನೆಡುವಂಥ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಶಾಲಾ ಮಕ್ಕಳು, ನಮ್ಮ ಪ್ರಾಥಮಿಕ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ನಮ್ಮ ನಗರಸಭೆಯ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ನಮ್ಮ ನಗರಸಭಾ ಸದಸ್ಯರು ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನೆಲಮಂಗಲ ನಗರಸಭೆ ವತಿಯಿಂದ ಈ ವರ್ಷ ಐದು ಸಾವಿರ ಗಿಡಗಳನ್ನ ಎಲ್ಲ ಪಾರ್ಕ್ಗಳಲ್ಲೂ, ನಗರಸಭೆಯ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಪಾರ್ಕ್ಗಳಲ್ಲೂ ಅರಣ್ಯಾಧೀಕರಣ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಮಹಿಳಾ ಸಮಾಜದ ಆ, ಸ್ವಸಹಾಯ ಸ- ಸಂಘಗಳ ಸಹಾಯದಿಂದ ನಾವು ಇದನ್ನ ಒಂದು ಐದು ಸಾವಿರ ಸಸಿಗಳನ್ನ ನಡೆಸುವಂತ ಒಂದು ಕಾರ್ಯಕ್ರಮ ನಂಬಿಕೊಂಡಿದ್ದೀವಿ. ಹೀಗೆ ಪ್ರತಿ ವರ್ಷನೂ ಇದನ್ನ ಇನ್ನೂ ಹೆಚ್ಚಿಗೆ ಮಾಡಿಕೊಂಡು ನೆಲಮಂಗಲ ನಗರಸಭೆ ವ್ಯಾಪ್ತಿನ ಅರಣ್ಯೀಕರಣ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್, ನೀವು ಅಧಿಕಾರ ಬಂದ ಮೇಲೆ.
ಪ್ರಾರಂಭಿಕವಾಗಿ ನೂರು ಸಸಿಗಳನ್ನ ನೆಡ್ತಾ ಇದ್ದೀವಿ. ಇನ್ನು ಮುಂದೆ ಇನ್ನೂ ಅದು ಐದು ಸಾವಿರ ಸಸಿಗಳನ್ನ ನೆಡುವಂತ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀವಿ.
ಓಕೆ, ಈಗ ಪ್ರಕೃತಿ ಅಭಿವೃದ್ಧಿ ಪಡಿಸೋ ವಿಚಾರದಲ್ಲಿ ಆಲ್ರೆಡಿ ಪ್ರಕೃತಿ ವಿನಾಶ ಮಾಡ್ತಾ ಇರೋಂಥ ಮನುಷ್ಯನ ನೀವೇ ಹೇಳಿದ್ರಿ.
ಅರಣ್ಯಾಧೀಕರಣ ಇಲ್ಲ ಅಂದ್ರೆ ಸಾರ್ವಜನಿಕರಿಗೆ ಯಾವುದೇ ರೀತಿ ಇಲ್ಲಿ ಉಳಿಗಾಲ ಇಲ್ಲ. ಮನೆಗೊಂದು ಮರ, ಊರಿಗೊಂದು ವನ, ಆ ಒಂದು ಒಂದು ಕಾನ್ಸೆಪ್ಟಲ್ಲಿ ನಾವು ನಗರಸಭೆ ವತಿಯಿಂದ ಮಾಡ್ತಾ ಇರೋವಂಥ ಕಾರ್ಯಕ್ರಮ ಇದು. ಪ್ರಕೃತಿನ ಕಡಿದು ಹಾಳು ಮಾಡಿದ್ದಾರೆ. ಇವತ್ತು ನಮ್ಮ ನಗರಸಭೆಯಲ್ಲಿ ಇನ್ನೊಂದು ಐದು ವರ್ಷ ಕಳೆದು ನೋಡಿ ಅರಣ್ಯಾಧೀಕರಣ ಆಗಿರ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.